ಇದು ಬಾಡೂಟ ಅಂತ ಹೇಳೋದಕ್ಕಿಂತ ಕೂಡ ಇದು ನೆಲದ ಆಹಾರ ಸಂಸ್ಕೃತಿ ಅಷ್ಟೇ. ಒಂದು ಹಾವೇರಿಯಲ್ಲಿ Kannada Sahitya Sammelana ಮಾಡಿದಾಗ ಇಪ್ಪತ್ನಾಲ್ಕರಿಂದ ಮೂವ ಅರವ ಮೂವತ್ತು ಸಾವಿರ ಜನಗಳು ನೋಂದಾವಣಿ ಮಾಡಿಕೊಂಡ್ರು. ನೀವು ಇಂಥ ಮಡಿವಂತಿಕೆಯನ್ನು ಮಾಡೋದ್ರಿಂದನೇ ಮಂಡ್ಯದಲ್ಲಿ ಬರೀ ಆರು ಸಾವಿರ ಜನ, ಎಂಟು ಸಾವಿರ ಜನ ಬರೀ ಮೆಂಬರ್ಶಿಪ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಹಂಗಾರೆ ನಾನು ಡಾಕ್ಟರ್ ಆದ್ರೆ ನನಗೆ ಪಾವಿತ್ರ್ಯತೆ ಕಾಪಾಡಬೇಕು ಅಂತ ನಾನು ಪೇಷಂಟೇ ನೋಡಬಾರ್ದಾ? ನಾನು ಏನಾದ್ರು ಮಟ್ ಮಟನ್ ತಿಂದ್ರೆ? ನೀವು ನಾರ್ತ್ ಇಂಡಿಯನ್ ಫುಡ್ಡನ್ನು ಎಲ್ಲವನ್ನೂ ನೀವು ಒಪ್ಕೊಂಡಿದ್ದೀರಿ, ಸಸ್ಯಾಹಾರಿಗಳ ಫುಡ್ ಎಲ್ಲವನ್ನೂ ಒಪ್ಕೊಂಡಿದ್ದೀರಿ, ನಮ್ಮ ಫುಡ್ಡನ್ನು ಒಂದೂ ಇಲ್ವಲ್ಲ. ಇವತ್ತು ನಮ್ಮಲ್ಲಿ ಮಡಿವಂತಿಕೆಗಳಿರಬಹುದು, ನಾವು ಯಾವುದನ್ನು ನಾವು ಮಾತಾಡ್ತಾ ಇಲ್ಲ, ನಾವು ಯಾರ ಬಗ್ಗೆನ ದ್ವೇಷದ ಮಾತಾಡಕ್ ಬರುವುದಿಲ್ಲ. ನೀವು ಬಹುಜನರ ಆಹಾರ ಸಂಸ್ಕೃತಿಯನ್ನ ಗೌರವಿಸುತ್ತೀರೋ ಇಲ್ಲವೋ ನಮಗೆ ಯಾವುದು ಮುಖ್ಯ. ಮಂಡ್ಯದಲ್ಲಿ ಅಖಿಲ ಕರ್ನಾಟಕ ಸಾಹಿತ್ಯ ಪರಿಷತ್ತನ್ನು ಆಚರಣೆ ಮಾಡ್ತಕ್ಕಂಥದ್ದು ಒಂದು ಸಂತೋಷದ ವಿಚಾರ. ಮತ್ತು ಯಾವುದೇ ಒಂದು ಭಾಷೆಯಲ್ಲಿ ಈ ಭಾಷೆ ಮಾನ್ಯ ಮಾತನಾಡುವ ಜನಗಳಾಗಲಿ, ಅವರ ಸಂಸ್ಕೃತಿಗಳಾಗಲಿ ಮತ್ತು ಅವರ ಆಹಾರ ಪದ್ಧತಿಗಳಾಗಲಿ ಅದನ್ನು ನೀವು ಗೌರವಿಸಲೇಬೇಕಾಗುತ್ತದೆ. ನೀವು ಆ ಗೌರವಿಸುವುದ ವಿಚಾರಕ್ಕೆ ಬಂದಾಗ ನೀವು ಯಾವುದೇ ಒಂದು ಪಂಚಸಾರ ಹೋಟ್ಲುಗಳಿಗೆ ಹೋದರೆ ಅಲ್ಲಿ ಯಾವುದೇ ಒಬ್ಬ ಮನುಷ್ಯನನ್ನು ಬರೀ ಅವನು ಉಪಯೋಗಿಸುವ ಆಹಾರ ಪದ್ಧತಿಯಿಂದ ಅವನನ್ನು ಬೇರೆ ಹೋಗು ಎಂದು ಹೇಳುವುದಿಲ್ಲ. ಆದರೆ ಅಲ್ಲಿಗೆ ಹೋದಾಗ ಮಾತ್ರ ನೀವು ಅದು ಆಚರಣೆಯನ್ನು ಮಾಡಲು ನಿಮಗೆ ಸಾಧ್ಯವಿದ್ದರೆ ಇಲ್ಲಿ ಆಹಾರ ಪದ್ಧತಿಯನ್ನು ನೀವು ಯಾಕೆ ಆಚರಣೆ ಮಾಡಲು ಸಾಧ್ಯವಿಲ್ಲ? ಮತ್ತು ಮಂಡ್ಯದ ಸಂಸ್ಕೃತಿಯಲ್ಲಿ, ಮಂಡ್ಯದ ಆಹಾರ ಸಂಸ್ಕೃತಿಗಳಲ್ಲಿ ಏನಿದೆಯೋ ಅದನ್ನು ನೀವು ಮಾಡಬೇಕಾದದ್ದು ನಮ್ಮ ಕರ್ತವ್ಯ ಎಂದು ನಾವು ಭಾವಿಸಬೇಕಾಗುತ್ತದೆ. ಮತ್ತು ಎಲ್ಲಕ್ಕಿಂತಲೂ ಹೆಚ್ಚಾಗಿ ನೀವು ಬೇರೆಯವರ ಆಹಾರ ಪದ್ಧತಿಗಳನ್ನು ನೀವು ಅವರಿಗೆ ಕೊಡುವುದಾದರೆ ಇಲ್ಲಿ ಮಾಡುವಂತಹ ಒಂದು ವಿಶೇಷತೆಯಾಗಲಿ ಮತ್ತು ಇಲ್ಲಿಯ ಆಹಾರ ಸಂಸ್ಕೃತಿಗಳಾಗಲಿ, ಇಲ್ಲಿಯ ಭಾಷೆಯಾಗಲಿ, ಈ ಪದ್ಧತಿಗಳನ್ನು ನಾವು ಯಾಕೆ ಬಿಡಬೇಕು ಎನ್ನುವುದನ್ನು ನಾನು, ನೀವು ಇಂಥದ್ದೇ ಆಹಾರವನ್ನು ತಿನ್ನಬೇಕು ಎಂದು ಯಾವುದೇ ಒಬ್ಬ ಮನುಷ್ಯನನ್ನ ಇಷ್ಟು ವರ್ಷಗಳ ಶತಮಾನ ಸಂಪ್ರದಾಯಗಳ ಹೆಸರಿನಲ್ಲಿ ಇಷ್ಟು ವರ್ಷಗಳಲ್ಲೂ ಕೂಡ ನೀವು ಮಾಡಿಕೊಂಡು ಬಂದಿದ್ದೀರಿ. ಇದು ಬಾಡೂಟ ಅಂತ ಹೇಳೋದಕ್ಕಿಂತ ಕೂಡ ಇದು ನೆಲದ ಆಹಾರ ಸಂಸ್ಕೃತಿ ಅಷ್ಟೇ. ನೆಲದ ಆಹಾರ ಸಂಸ್ಕೃತಿಯನ್ನು ನೀವು ಗೌರವಿಸುವುದರ ಜೊತೆಗೆ ನೀವು ನಮ್ಮ ಆಹಾರ ಪದ್ಧತಿಯನ್ನೇ ನೀವು ಗೌರವಿಸದೇ ಹೋದರೆ ನೀವು ನೆಲದ ಸಂಸ್ಕೃತಿಯನ್ನು ಎಷ್ಟು ಗೌರವಿಸ್ತೀರಿ ಅನ್ನೋದನ್ನು ನಾವು ಕೇಳಬೇಕಾಗ್ತದೆ. ಅದು ಬಾಡೂಟ ಅಂತ ಹೇಳಿದ್ರೆ ನೀವೊಂದು ಚಿಕನ್ ಕೊಡ್ತೀರಿ, ಮೊಟ್ಟೆ ಕೊಡ್ತೀರಿ. ಇವತ್ತು ಸ್ಕೂಲ್ಗಳಲ್ಲಿ ನೀವು ಬಹಳ ಪ್ರಚಾರ ಮಾಡ್ತೀರಿ. ಇವತ್ತು ಮೊಟ್ಟೆ ಕೊಡೋದು ಕೂಡ ಅಪರಾಧ ಬೇಡ ಅಂತ ಹೇಳುವಂತ ಜನಗಳನ್ನ ನಾವು ನೋಡ್ತಾ ಇದ್ದೀವಿ. ಎಲ್ಲಿ ನೀವು ಯಾವುದೇ ಒಂದು ಆಹಾರ ಪದ್ಧತಿಯನ್ನ ನಿನ್ನೊಬ್ಬರ ಮೇಲೆ ಹೇರುವುದನ್ನ ಎಷ್ಟು ಸರಿ, ಮತ್ತು ಅದು ನಿಮಗೆ ಈ ಮಡಿವಂತಿಕೆಯನ್ನ ನೀವು ತೋರಿಸ್ಕೊಂಡಂಗಾಗುತ್ತೆ. ಇಷ್ಟು ವರ್ಷ ನೀವು ಮಡಿವಂತಿಕೆಗಳನ್ನ ಮಾಡ್ಕೊಂಡು ಬಂದಿದ್ದೀರಿ, ಈಗಲೂ ಕೂಡ ಅದನ್ನೇ ನೀವು ಕಾಪಾಡ್ಕೊಂಡು ಬರಬೇಕು ಅನ್ನೋದಾದ್ರೆ ಇದು ಬಹುಜನಗಳ ಅಪೇಕ್ಷೆ ಅದು. ಮತ್ತು ಯಾರಿಗೆ ಇಷ್ಟ ಇರ್ತದೋ ಅವ್ರು ತಿನ್ಬೋದು, ಯಾರನ್ನು ಕೂಡ ನಾವು ಬಲವಂತ ಮಾಡಲಿಕ್ಕೆ ನಾವು ಸಾಧ್ಯ. ಇವಾಗ ನಾವು ಓದ್ತಾ ಇದ್ದಾಗಲೂ ಕೂಡ ಒಂದು ಮಾತು ಹೇಳ್ತೀವಿ, ಒಂದೇ ಒಂದು ಮೆಸ್ ಇರ್ತಿತ್ತು, ಅಲ್ಲಿ ಎಲ್ಲಾ ಕಮ್ಯುನಿಟಿಯವರು ಇರ್ತಿದ್ರು, ತಕೊಳ್ಳೋರು ಯಾರೇ ನಾನ್ ವೆಜ್ ಇದ್ರೆ ತಿನ್ಬೋದಾಗಿತ್ತು, ಇಲ್ಲದೆ ಹೋದರೂ ಬೇರೆದನ್ನ ಫುಡ್ಡನ್ನ ತಿಂತಿದ್ರು, ಜೊತೆಯಲ್ಲೇ ಟೇಬಲಲ್ಲಿ ಕುಂತ್ಕೊಂಡು ತಿಂತಿದ್ದು. ಇವಾಗ ನಾವು ಓದ್ತಾ ಇದ್ದದ್ದು ಎಷ್ಟು, ನಲವತ್ತೆರಡು ಐವತ್ತು ವರ್ಷಗಳ ಹಿಂದೆ. ಅವತ್ತು ಅದು ನೀವು ಗೌರವ, ಇಷ್ಟು ವರ್ಷ ಆದರೂ ಕೂಡ ನೀವು ಬದಲಾವಣೆ ಆಗೋದಿಲ್ಲ ಅಂತಂದ್ರೆ ಇದೇನು ಅರ್ಥ ಆಗೋದಿಲ್ಲ. ಇದು ಇದನ್ನ ಮಡಿವಂತಿಕೆ ಅಂತ ಅನ್ನೋದಕ್ಕಿಂತೂ ನಿಮ್ಮ ಆಹಾರ ಪದ್ಧತಿಯನ್ನ ಬೇರೆಯವ್ರ ಮೇಲೆ ಹೇರಲಿಕ್ಕೆ ತಯಾರು ಮಾಡಿ ಆಗಿದ್ದೀರಿ. ಮಾಂಸಾಹಾರಗಳನ್ನ ತಿಂತಾ ಇರೋದು ಮನುಷ್ಯನ ಈ ಯಾವತ್ತು ಮನುಷ್ಯನ ಹುಟ್ಟಿದನೋ ಈ ಭೂಮಿಯಲ್ಲಿ ಆವತ್ತಿನಿಂದ ಅವನು ಮಾಂಸಾಹಾರಿ. ಮನುಷ್ಯನನ್ನ ಮಾಂಸಾಹಾರಿ ಅಂತ ನೀವಲ್ಲದೆ ಹೋದ್ರೆ ಬೇಕಾದ್ರೆ ಅವನಿಗೆ ಕ್ಯಾನೈನ್ ಟೂತ್ ಇರೋದು ಯಾತಕ್ಕೆ? ಕ್ಯಾನೈನ್ ಟೂತ್ ಇರೋ ಎಲ್ಲರೂ ಕೂಡ ಮಾಂಸಾಹಾರಿಗಳೇ. ಇವತ್ತೇನಪ್ಪ ಅಂದ್ರೆ ಏನೋ ಅಲಂಕಾರಕ್ಕೋಸ್ಕರ ಕ್ಯಾನೈನ್ ಟೂತನ್ನ ಕಿತ್ಬಿಟ್ಟು ನೀವು ಮಾಡ್ಲಿಕ್ಕೆ ಹೋಗ್ತಾ ಇದ್ರಿ ಅಷ್ಟೇ ಅಲ್ಲ. ಒಂದಾನೊಂದು ಕಾಲದಲ್ಲಿ ನೀವು ಯಾರು ನೀವು ಬೇಟೆಯಾಡೇ ಬದುಕ್ತಕ್ಕಂಥವ್ರು ಸಂಸ್ಕೃತಿನೋ ಇದ್ದಿತ್ತು. ಇದೇನೋ ಹೊಸ ಪದ್ಧತಿ ಅಲ್ಲ. ಆಮೇಲೆ ಆಹಾರ ಪದ್ಧತಿ ಅನ್ನೋದನ್ನ ನಾವು ನೀವು ಇದನ್ನೇ ಸರಿ ಅದೇ ಸರಿ ಅನ್ನೋದಲ್ಲ, ಎಲ್ಲ ದೇಶಗಳನ್ನು ಫಾಲೋ ಮಾಡ್ತೇವೆ, ಇದೇ ನಾವು ಒಬ್ಬರದನ್ನಲ್ಲ. ಆಮೇಲೆ ಇಷ್ಟು ದಿನ ಆಹಾರ ಮಾಂಸಾಹಾರ ಸಸ್ಯಾಹಾರಿಗಳು ಮಾಂಸಾಹಾರಿಗಳು ಅಂತ ಹೇಳ್ತೀವಲ್ಲ, ಅವರೇನು ಇವರು ಹೆಚ್ಚಿಗೆ ವರ್ಷ ಬದುಕ್ತಾರೆ, ಇವರೇನು ಕಡಿಮೆ ವರ್ಷ ಬದುಕ್ತಾರೆ ಅನ್ನೋದೇನಲ್ಲ. ಅವರು ಅಷ್ಟೇ ವರ್ಷ ಬದುಕ್ತಾರೆ, ಇವರು ಅಷ್ಟೇ ವರ್ಷ ಬದುಕ್ತಾರೆ. ನೀವು ಯಾವುದಾದ್ರೂ ಒಂದು ಸೈಂಟಿಫಿಕ್ ಆಗಿ ಮಾತಾಡಿದರೆ ಅದಕ್ಕೆ ಬೆಲೆ ಇರ್ತದೆ. ಸುಮ್ಮನೆ ನೀವು ಯಾವುದೋ ಒಂದು ಕಂದಾಚಾರನೋ ಮೂಢನಂಬಿಕೆಗಳನ್ನು ಇಟ್ಕೊಂಡು ಮಾತಾಡೋದ್ರಿಂದ ಅದಕ್ಕೆ ಅರ್ಥ ಇಲ್ಲ. ಜನಗಳು ಬರಬೇಕು ಅನ್ನೋದಾದ್ರೆ ಒಂದೇ ಒಂದು ಮಾತು ಹೇಳ್ತೀನಿ ಕೇಳಿ ನೀವು. ಇವತ್ತು ನೀವು ಒಂದು ಹಾವೇರಿಯಲ್ಲಿ Kannada Sahitya Sammelana ಮಾಡಿದಾಗ ನೀವು ಇಪ್ಪತ್ತೆಂಟರಿಂದ ಇಪ್ಪತ್ನಾಲ್ಕರಿಂದ ಮೂವ ಅರವ ಮೂವತ್ತು ಸಾವಿರ ಜನಗಳು ನೋಂದಾವಣೆ ಮಾಡಿಕೊಂಡ್ರು. ನೀವು ಇಂಥ ಮಡಿವಂತಿಕೆಯನ್ನು ಮಾಡೋದ್ರಿಂದನೇ ಮಂಡ್ಯದಲ್ಲಿ ಆರು ಸಾವಿರ ಜನ ಎಂಟು ಸಾವಿರ ಜನ ಬರೀ ಮೆಂಬರ್ಶಿಪ್ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗಿದೆ. ಇದು ಕೂಡ ನಿಮ್ಮ ನೀವು ಆ ಜನಗಳ ಆಹಾರ ಪದ್ಧತಿಯನ್ನು ಗೌರವಿಸದೇ ಇರುವುದು ಕೂಡ ಕಾರಣ. ನೀವು ನಲವತ್ತು ಎಕರೆ ಜಾಗದಲ್ಲಿ ಮಾಡ್ತೀರಿ, ಸರ್ಕಾರಗಳು ನಿಮ್ಮ ಕೈಗಳಲ್ಲಿದೆ, ಪೊಲೀಸಿನವರು ನಿಮ್ಮ ಕೈಯಲ್ಲಿದ್ದಾರೆ, ಮತ್ತು ಇದಕ್ಕೋಸ್ಕರನೇ ನಿಮಗೆ ಬಂದೋಬಸ್ತ್ಗೋಸ್ಕರನೇ ಬಹಳ ಜನಗಳ ಹಣ ಇದೆ. ಇದರಲ್ಲಿ ಮಡಿವಂತಿಕೆಯನ್ನು ತೋರಿಸ್ಬೇಡಿ. ಇದು ಇದು ನೀವು ಸುಮ್ಮನೆ ಏನು ಗೊತ್ತಾ, ಊಹೆಗಳನ್ನ ಮಾಡ್ಕೊಳ್ಳೋದು, ಅದು ಎಲ್ಲವನ್ನು ಕೂಡ ಒಂದು ಕೌಂಟರ್ಗಳು. ನೀವೆಲ್ಲ ಒಂದ್ಸರಿ ಇದನ್ನ ಒಂದು ಉದಾಹರಣೆ ಕೊಡ್ಲಿಕ್ಕೆ ಟ್ರೈ ಮಾಡ್ತೀರಿ ಏನೋ, ಅಂಬರೀಷನ್ನ ಇದು ಮಾಡಿದಾಗ ಅದು ಆ ರೀತಿ ಆಗೋಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಮುಖ್ಯಮಂತ್ರಿಯವರು ಆಗ್ಬೋದು, ಅವರು ಅವನ ಮಾಂಸಾಹಾರಿಗಳೇ. ನಿಮ್ಮ ಕುಮಾರಸ್ವಾಮಿಯವರು, ಚಲುವರಾಯಸ್ವಾಮಿ ಅವರು ಕೂಡ ಮಾಂಸಾಹಾರಿಗಳೇ. ಅವರು ಇದನ್ನು ಅಪೋಸ್ ಮಾಡ್ತಾರೆ ಅಂತಂದ್ರೆ ನನಗೇನು ಅಪ್ಪ ಅದು ಸರಿ ಕಾಣೋದಿಲ್ಲ.
ಸಮ್ಮೇಳನದ ಪಾವಿತ್ರ್ಯತೆ
ಪಾವಿತ್ರತೆ ಅಂದ್ರೆ ಏನು? ಮಾಂಸ ತಿಂದ್ರೆ ಮಾತ್ರ ಇವಾಗ ನಾವು ಮಾಂಸ ತಿಂದ್ರೆ ನಾನೇನು ಕೆಲಸ ಮಾಡಬಾರ್ದಾ? ಹಂಗಾರೆ ನಾನು ಡಾಕ್ಟರ್ ಆದ್ರೆ ನನಗೆ ಪಾವಿತ್ರತೆ ಕಾಪಾಡಬೇಕು ಅಂತ ನಾನು ಪೇಷಂಟೇ ನೋಡ್ಬಾರ್ದಾ? ನಾನೇನಾದ್ರು ಮಟ್ ಮಟನ್ ತಿಂದ್ರೆ ಅಂದ್ರೆ ಇವಾಗ ನಾನು ಎಲ್ಲರನ್ನೂ ನೋಡ್ಲಿಕ್ಕೆ ಅವಕಾಶ ಇರೋದೇನು? ಅಲ್ಲ, ನಾನು ಬರೀ ಬಾಡೂಟದ ಬಗ್ಗೆ ಮಾತಾಡ್ತಾ ಇಲ್ಲ. ನೆಲದ ಸಂಸ್ಕೃತಿಗೆ ಗೌರವ ಕೊಡಿ. ಬಹುಜನರ ಆಹಾರ ಪದ್ಧತಿಯನ್ನ ಇಷ್ಟು ವರ್ಷಗಳಲ್ಲೂ ವಿಭಿನ್ನವಾಗಿ ನಡ್ಕೊಂಡಿದ್ದೀರಿ, ಈಗಲೂ ಬೇಕಾದ ಅದರ ನಡ್ಕೊಳ್ಳೋದು ಬೇಡ. ನಾನು ಯಾರನ್ನೂ ಕೂಡ ಮನನೊಯಿಸುವಂಥ ಮಾತುಗಳು ನಂದಲ್ಲ. ಎಲ್ಲರೂ ಸೌಹಾರ್ದತೆಯಿಂದ ಇರಬೇಕು. ಒಬ್ಬ ಒಂದೇ ಒಂದು ಮಾತು ಹೇಳ್ತೀನಿ ಕೇಳು, ಇಂಥವನು ಮಾತ್ರ ಇಂಥವನು ಅನ್ನೋದನ್ನ ವಿಂಗಡಣೆ ಮಾಡೋದನ್ನ ತಪ್ಪಿಸ್ಬೇಕು ಅಂತಂದ್ರೆ, ಜನಗಳಲ್ಲಿ ಭೇದ ಭಾವಗಳನ್ನ ತಪ್ಪಿಸ್ಬೇಕು ಅಂತಂದ್ರೆ ಇದು ಕೂಡ ಒಂದು ಕಾರಣ, ಉದ್ದೇಶ ಅಷ್ಟೇ ಹೊರತು ಬೇರೆ ಏನೂ ಅಲ್ಲ. ಅಲ್ಲ, ಅವರ ಆಹಾರ ಪದ್ಧತಿನ ಬೇರೆ ಜನಕ್ಕೆ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಆಮೇಲೆ ನಮ್ಮ ಆಹಾರದ ಸಂಸ್ಕೃತಿ ನಾವೇನೇನು ಯೂಸ್ ಮಾಡ್ತೀವಿ, ಬರೀ ನಾನು ಹೇಳಿ ಬರೀ ಬಾಡೂಟದ ಬಗ್ಗೆ ಮಾತಾಡ್ತಾ ಇಲ್ಲ. ನಾವು ಮುದ್ದೆಯನ್ನು ತಿಂತೀವಿ, ನಮ್ಮ ಈ ಉಪ್ಪೆಸರುಗಳನ್ನ ಉಪ್ಪೆಸರು ಸೊಪ್ಪನ್ನ ಮಾಡಿ ನಾವು ಸಾರುಗಳನ್ನ ನಾವು ತಿಂತೀವಿ. ಅದು ಈ ಹುಳ್ಳಿ ಕಾಳುಗಳನ್ನ ತಿನ್ನೋದು ಕೂಡ ಆಹಾರ ಸಂಸ್ಕೃತಿನಲ್ಲಿ ಒಂದು ಉತ್ತಮ ಆಹಾರ ಅಂತೇಳಿ ಅದು ಕೂಡ ಸಾಬೀತಾಗಿದೆ. ಮತ್ತು ಈ ಅವರೆಕಾಳುಗಳನ್ನು ನಾವು ಇಲ್ಲಿ ಬೆಳಿತೀವಿ. ಮಂಡ್ಯದಲ್ಲಿ ಏನಾದರೂ ಒಂದು ಹೆಸರಿದ್ರೆ ಅದು ಹಿಂದೆ ಬೆಣ್ಣೆಗೆ ನಮಗೆ ಹೆಸರಿತ್ತು. ಇವತ್ತು ನಾವು ಬೆಲ್ಲ ಬೆಳಿತೀವಿ, ಬೆಲ್ಲ ಬರ್ತೀವಿ, ಭತ್ತನ ಬೆಳಿತೀವಿ. ಮತ್ತು ರಾಗಿನೂ ಕೂಡ ನಮ್ಮ ಒಂದು ಸಂಸ್ಕೃತಿ, ಕಾಳುಗಳಿಗೂ ಕೂಡ ನಮ್ಮ ಸಂಸ್ಕೃತಿ. ಇದನ್ನು ನಾವು ಪರಿಚಯ ಮಾಡೋದ್ರಿಂದ ಏನು ಅಂತ ತಪ್ಪೇನಲ್ಲ. ಇದು ಇಪ್ಪತ್ತಾರು ವರ್ಷನೋ ಇಲ್ಲ ಹತ್ತು ವರ್ಷನೋ ಅನ್ನೋದಲ್ಲ, ಇದು ನ್ಯಾಯಯುತವಾದ ಬೇಡಿಕೆ ಮತ್ತು ಬಹುಜನರ ಅಪೇಕ್ಷೆ. ಬಹುಜನರನ್ನ ನೀವು ಅವರನ್ನ ನಿರ ನಾವೇ ಹೇಳ್ದಂಗೆ ಇರಬೇಕು ಅಂತ ಮಾತನಾಡ್ತಿರಲ್ಲ, ಅದು ಬಹಳ ತಪ್ಪು. ಎಲ್ಲೋ ಕೆಲವೇ ಇವತ್ತು ಒಂದು ಮಾತು ಹೇಳ್ತೀನಿ ಕೇಳಿ. ಇವತ್ತು ಮಾಂಸಾಹಾರನ ಊಟ ಮಾಡ್ತಕ್ಕಂಥವ್ರು ಎಷ್ಟು ಪರ್ಸೆಂಟ್ ಇದ್ರಿ? ಎಷ್ಟಿದ್ದೀರಿ ಹೇಳಿ ನೀವೇ, ಆಮೇಲೆ ನಾನು ಮಾತಾಡ್ತೀನಿ.
ಎಪ್ಪತ್ತೊಂಬತ್ತು ಪರ್ಸೆಂಟು.
ಅಯ್ಯೋ ಕರ್ಮ, ಏಯ್ಟಿನೋ ನೈಂಟಿ ಪರ್ಸೆಂಟ್ ಇದ್ರಿ. ಹತ್ತು ಪರ್ಸೆಂಟ್ ತಿನ್ನೋದಿಲ್ಲ, ನಾನು ತೋರಿಸ್ಕೊಡ್ತೀನಿ. ನಾನು ಓದ್ತಾ ಇದ್ದಾಗಲೇ ನಾನು ಹೇಳ್ತೀನಿ, ಬ್ರಾಹ್ಮಣರಿದ್ರು ಎಲ್ಲ ಜ ಎಲ್ಲರೂ ತಿಂತಿದ್ರು. ಎಲ್ಲ ಎರಡು ಪರ್ಸೆಂಟೋ ಮೂರು ಪರ್ಸೆಂಟೋ ಅವತ್ತಿನ ಕಾಲದಲ್ಲಿ ತಿಂತಿರ್ಲಿಲ್ಲ, ಒಂದು ಐದು ಪರ್ಸೆಂಟ್ ಇರಲಿಲ್ಲ. ಇವತ್ತಿನ ಕಾಲದಲ್ಲಿ ಎಲ್ಲ ಬರೀ ಅದು ಏನೋ ಅವರವರ ಬಿಂಬಿಸ್ಕೊಳ್ಳಿಕ್ಕೆ ಮಾತಾಡ್ತಕ್ಕಂಥ ಮಾತುಗಳು. ನೀವು ನಾರ್ತ್ ಇಂಡಿಯನ್ ಫುಡ್ಡನ್ನು ಎಲ್ಲವನ್ನೂ ನೀವು ಒಪ್ಕೊಂಡಿದ್ದೀರಿ, ಸಸ್ಯಾಹಾರಿಗಳ ಫುಡ್ ಎಲ್ಲವನ್ನೂ ಒಪ್ಕೊಂಡಿದ್ದೀರಿ, ನಮ್ಮ ಫುಡ್ಡನ್ನು ಒಂದೂ ಇಲ್ವಲ್ಲ. ನೀವು ಯಾವುದೇ ವಿಷಯಗಳಾಗಲಿ, ಯಾವುದೇ ಸಮಸ್ಯೆಗಳಾಗಲಿ, ಮಾತುಕತೆಗಳಿರಬೇಕು, ಚರ್ಚೆಗಳಾಗಬೇಕು, ವಿಮರ್ಶೆಗಳಾಗಬೇಕು, ಆಮೇಲೆ ಪರಿಹಾರಗಳನ್ನ ನಾವು ಕಾಣ್ಕೋಬೇಕು. ಆಮೇಲೆ ನೀವು ಬದಲಾವಣೆಗಳೇ ಬೇಡ ಅಂತ ಅನ್ನೋದಾದ್ರೆ ಪ್ರಪಂಚದಲ್ಲಿ ನೀವೆಲ್ರಿಗೂ ಹೇಳ್ತೀರಿ, ಜಗತ್ತೇ ಬದಲಾವಣೆಗಳ ಕಾಲ, ಇದನ್ನ ನೀವು ಬದಲಾವಣೆಗಳಿಂದ ಈ ಕಾಲದಂತ ತಪ್ಪಿಸ್ಕೊಳ್ಳೋದು ಯಾರಿಗೂ ಸಾಧ್ಯವಿಲ್ಲ. ನೀವು ಯಾವುದನ್ನ ಚರ್ಚೆ ಮಾಡದೆ, ವಿಮರ್ಶೆ ಮಾಡದೆ ನೀವು ಒಪ್ಪಿಕೊಳ್ಳುವುದಾದರೆ ಅದು ಪ್ರಜಾಪ್ರಭುತ್ವದಲ್ಲಿ ಅದು ಸರ್ವಾಧಿಕಾರವನ್ನ ಎತ್ತಿ ಹಿಡಿದಾಗೆ. ಇವತ್ತು ನಮ್ಮಲ್ಲಿ ಮಡಿವಂತಿಕೆಗಳಿರಬಹುದು, ನಾವು ಯಾವುದನ್ನು ನಾವು ಮಾತಾಡ್ತಾ ಇಲ್ಲ, ನಾವು ಯಾರ ಬಗ್ಗೆನೇ ದ್ವೇಷದ ಮಾತಾಡಕ್ ಬರುವುದಿಲ್ಲ. ನೀವು ಬಹುಜನರ ಆಹಾರ ಸಂಸ್ಕೃತಿಯನ್ನ ಗೌರವಿಸುತ್ತೀರೋ ಇಲ್ಲವೋ ನಮಗೆ ಅದು ಮುಖ್ಯ. ಮತ್ತು ಈ ನೆಲದ ಸಂಸ್ಕೃತಿಯನ್ನ ನೀವು ಗೌರವ ಕೊಡುತ್ತೀರೋ ಇಲ್ಲವೋ ಅದು ಮುಖ್ಯ. ಜನಗಳು ಬರಬೇಕು ಅಂತ ನಾವು ಸಮಾರಂಭಗಳನ್ನ ಮಾಡ್ತಾ ಇರೋದು, ಜನಗಳು ಬರಬಾರ್ದು ಅನ್ನೋದು ನೂಕು ನುಗ್ಗಲು ಅನ್ನೋದಕ್ಕಲ್ಲ. ಇದು ಬರೀ ಊಟ ಅನ್ನೋದು ಇದರ ಒಂದು ಅಂಗ ಅಷ್ಟೇ, ಭಾಗ ಅಷ್ಟೇ. ಇದು ಜನಗಳೇ ಬರುವುದಿಲ್ಲ ಅನ್ನೋದಾದ್ರೆ ಅದಕ್ಕೆ ಅರ್ಥ ಏನಿದೆ? ಇವತ್ತು ಇವರ ಎಕ್ಸ್ಪೆಕ್ಟೇಷನ್ ಎಷ್ಟಿದೆ? ಮೂವತ್ತು ನಲವತ್ತು ಸಾವಿರ ಜನನ ಕರಿಬೇಕು ಅಂತ. ಅಲ್ಲ, ಎಲ್ಲ ಇರೋದು ಅಷ್ಟು ಜನ ಬರದೇ ಹೋದ್ರೆ ನಾವು ಮಾಡ್ತಕ್ಕಂಥ ಈ ಸಾಹಿತ್ಯ ಪರಿಷತ್ತು ಕೂಡ ಪ್ರಯೋಜನ ಆಗಲ್ಲ. ಬರೀ ಊಟದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಜನಗಳು ಬೇಕು. ನಿಮ್ಮ ಹತ್ರ ಹಣ ಐತೆ, ಏನೋ ಒಂದು ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಸರ್ಕಾರ ಒಂದೇ ಒಂದು ಹೇಳ್ತೀನಿ ಕೇಳಿ, ಇದೇನು ದೊಡ್ಡ ವಿಷಯ ಅಲ್ಲ ಹಣ. ಏನೋ ನೀವು ಇವತ್ತು ವೆಜಿಟೇರಿಯನ್ ಊಟ ಮಾಡೋಕೆ ಹೋದ್ರು ಅಷ್ಟೇ ಕಾಸ್ಟ್ ಆಗ್ತದೆ, ನಾನ್ ವೆಜ್ ಊಟ ಮಾಡೋಕೆ ಹೋದ್ರು ಅಷ್ಟೇ ಕಾಸ್ಟ್ ಆಗ್ತದೆ. ಇವತ್ತು ನೀವು ಆಹಾರ ಮಾಂಸಾಹಾರನ ತಿಂತಾನೆ ಅಂತ ಹೇಳ್ಬಿಟ್ಟು ಇವತ್ತೇನಾದರೂ ಒಬ್ಬ ಮೊದಲು ರಾಷ್ಟ್ರಕವಿ ಆಗ್ಬೋದು, ಒಬ್ಬ ವಿಶ್ವಮಾನವ ಎಂದು ಕರೆದುಕೊಂಡ ಒಬ್ಬ ವ್ಯಕ್ತಿ ಆಗ್ಬೋದು. ಅದು ಕುವೆಂಪುರವರು ಕೂಡ ಅವರ ಜೀವನದಲ್ಲಿ ಆಹಾರ ಪದ್ಧತಿನಲ್ಲಿ ಏನನ್ನು ಬ ತಪ್ಪು ಅಂತ ಯಾವತ್ತೂ ಕೂಡ ಅವ್ರು ಹೇಳಿಲ್ಲ. ಯಾ ಏನಾದರೂ ಹೇಳಿದ್ರೆ ನೀವು ಹೇಳಿ ನೋಡಿ. ಇವಾಗ ನೀವು ಭಾನುವಾರ ಊಟ ಮಟನ್ ತಿಂದ್ಬಿಡ್ತಾನೆ ಎಷ್ಟು ಜನ ನೀವು ಅಲ್ಲಿ ಬಂದು ಆರ ಮಟನ್ ತಿಂದೇ ನಿಮ್ಗೆ ಫಂಕ್ಷನ್ ಬರ್ತಾರೆ. ಅಲ್ಲ, ದಿನ ತಿನ್ಲಿಕ್ಕೆ ಯಾರ ತಾವು ದುಡ್ಡಿಲ್ಲ ಸ್ವಾಮಿ, ಅದು ಸಹಜವಾಗಿ ಆಮೇಲೆ ಎಲ್ರಿಗೂ ಬರುತ್ತೆ. ಅದು ಏನಾದ್ರು ಜನಗಳು ಕೊಟ್ರೆ, ಜನಗಳು ಕಾಂಟ್ರಿಬ್ಯೂಟ್ ಮಾಡಿದ್ರೆ ಅದು ಸಂತೋಷ ಪಡಬೇಕಾದದ್ದು ಪ್ರತಿಯೊಬ್ಬರ ನಮ್ಮಗಳ ಕರ್ತವ್ಯನೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.